ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್, ಬೆಳಿಗ್ಗೆ ಆಲ್ರೆಡಿ ಹನ್ನೊಂದುವರೆ ಅಷ್ಟಾಗ್ತಿದೆ ಟೈಮು. ಸೊ ವ್ಲಾಗ್ನ ಇವಾಗ ಶುರು ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe. And ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಯಾರಿಗೆ ಗೆಸ್ಟ್ ಅಂದರೆ ಇವರು. ಹಾಯ್ ಮಾಡಿ ಶಶಾಂಕ್.
ಹಾಯ್.
ಸೊ ಶಶಾಂಕ್ ಬಂದಿದ್ದಾನೆ, ನಮ್ಮ ಅತ್ತೆ ಬಂದಿದ್ದಾರೆ, ಜೊತೆ ಕರ್ಕೊ ಬಂದಿದ್ದಾನೆ ಕರ್ಕೊಬಂದಿದ್ದಾರೆ. ಇವಾಗ ಅತ್ತೆನ ಹಸ್ಬೆಂಡ್ ಇವತ್ತು ಸೋಮವಾರ ರಜೆ ಇತ್ತಲ್ಲ, ಹಾಗಾಗಿ ಹಸ್ಬೆಂಡ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಸಾಮಾನ್ಯ ಜೊತೆಗೆ ಸಾಮಾನ್ಯ ಓ ಸಾಮಾನ್ಯ ಓದ್ಕೊತಾ ಇದ್ದಾನೆ, ಶಶಾಂಕ್ ಮನೇಲೇ ಇದ್ದಾನೆ. ಸೊ ಇವಾಗ ಪೂಜೆಗೆ ಅಂತ ರೆಡಿ ಮಾಡ್ಕೊತಿದ್ದೆ. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ like, comment, share and subscribe. ಇನ್ನು ಅತ್ತೆ ಮತ್ತು ಶಶಾಂಕ್ ಕೂಡ ಬಂದಿದ್ದರು. ಅತ್ತೆನ ಆಗಲೇ ಹೇಳ್ದಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರು, ಹಂಗಾಗಿ ಶಶಾಂಕ್ ಮನೇಲೇ ಇದ್ದ. ಸಾಮಾನ್ಯ ಓದ್ಕೊತ ಇದ್ದ, ಅವ್ನಿಗೆ ಎಕ್ಸಾಮ್ ಶುರು ಆಗ್ತಿತ್ತು. ನಾನು ಅಷ್ಟ್ರಲ್ಲಿ ಪೂಜೆಗೆ ರೆಡಿ ಮಾಡಿಬಿಡೋಣ, ಪೂಜೆ ಮಾಡಿಬಿಡೋಣ, ದೀಪಾಸಣ ಅಂತೇಳಿ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಏನಂದರೆ ಇವತ್ತು ರಜೆ ಇತ್ತು ಸೋಮವಾರ, ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಕೆಲ್ಸಕ್ಕೆ ಹೋಗೋ ದಿನ ಸ್ವಲ್ಪ ನನಗೆ ರಿಸ್ಕ್ ಆಗುತ್ತೆ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ. ಅದಕ್ಕೆ ರಜೆ ಸಿಕ್ಕಿದ ದಿನ ತೊಳೆದು ಪೂಜೆ ಮಾಡಿಬಿಡ್ತೀನಿ. ಹೆಂಗಿರು ಇವತ್ತು ನಮಗೆ ವಾರದ ದಿನ, ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ತಿದ್ದೀನಿ. ಇನ್ನು ಶಶಾಂಕ್ ಸಾಮಾನ್ಯ ಓದ್ಕೊತಿರೋದ್ರಿಂದ ಅವ್ನಿಗೆ ಸ್ವಲ್ಪ ಬೋರ್ ಅನ್ನಿಸ್ತಿತ್ತು, ಏನಿದೆ ಯಾರು ಆಟ ಆಡೋಕ್ಕೆ ಬರ್ತಿಲ್ಲ ಏನೂ ಇಲ್ಲ ಅಂತ. ನಾನು ಸುಮ್ಮನೆ ಅವನ ಜೊತೆ ಮಾತಾಡಿಸ್ಕೊಂಡು ಕೂರಿಸ್ಕೊಂಡು ಪೂಜೆ ಮಾಡ್ತಿದ್ದೆ, ಅವ್ನಿಗೆ ಬೋರ್ ಆಗಬಾರ್ದು ಅಂತ. ಅವ್ನು ಅಲ್ಲಿ ಕೂತ್ಕೊಳ್ಳೋದು ಇಲ್ಲಿ ಕೂತ್ಕೊಳ್ಳೋದು ಅದು ಇದು ಮಾಡ್ತಾಯಿದ್ದ. ಇನ್ನು ನನಗೆ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕೇಳಿದ್ರಿ, ಯಾಕೆ ನೀವು ನಿಮ್ಮ ತಂದೆ ಮನೆ ಕಡೆಯವ್ರದ್ದು ಯಾವುದೋ ವೀಡಿಯೋನೇ ಮಾಡಲ್ಲ, ಬರೀ ನಿಮ್ಮ ಯಜಮಾನ್ರ ಮನೆ ಕಡೆನೇ ವೀಡಿಯೋ ತೋರಿಸ್ತೀರಾ ಅಂತ. ಇದು ಸ್ವಲ್ಪ ಉಲ್ಟಾ ಇದೆ, ಯಾಕಂದರೆ ಕೆಲವ್ರಿಗೆ ಏನಂತ ಕೇಳ್ತಾರೆ ಅಂದರೆ ಯಾಕೆ ಗಂಡನ ಮನೆ ಕಡೆ ವೀಡಿಯೋನೇ ಮಾಡೋದಿಲ್ಲ ಅಂತ ಕೇಳ್ತಾರೆ. ಬಟ್ ನನಗೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಯಾಕೆ ನಿಮ್ಮ ತನ್ನ ತಾಯಿ ಮನೆ ಕಡೆ ವೀಡಿಯೋನೇ ಮಾಡಲ್ಲ ಅಂತ ಹೇಳ್ತಿದ್ದೀರಾ. ಸೊ ನನಗೆ ತಾಯಿ ಮನೆ ಗಂಡನ ಮನೆ ಎರಡೂ ಒಂದೇ, ಯಾಕೆಂದರೆ ನಮ್ಮಮ್ಮ ಕೂಡ ಅದೇ ಮನೆಯವರೇ. ನಾನು ಈಗೇನು ಮದುವೆ ಆಗಿದ್ದೀನಿ, ನಮ್ಮಮ್ಮ ಕೂಡ ಅದೇ ಮನೆ ಮಗಳು. ನನ್ನ ಅವ್ರ ತವ್ರ ಮನೆಗೆ ಮದುವೆ ಮಾಡಿರೋದು, ಅಂದರೆ ನಮ್ಮಮ್ಮವರ ಸ್ವಂತ ಅಣ್ಣನ ಮಗನಿಗೆ ನಾನು ಮದುವೆ ಮಾಡಿರೋದು. ಹಾಗಾಗಿ ನಮ್ಮ ತಾಯಿ ಮನೆ ಮತ್ತು ನನ್ನ ಗಂಡನ ಮನೆ ಎರಡೂ ನನಗೆ ಸೇಮೇನೆ. ರಿಲೇಟಿವ್ಸ್ ಆಗಿರ್ಬೋದು, ನನಗೆ ದೊಡ್ಡಮ್ಮ ಚಿಕ್ಕಮ್ಮ ಆಗೋರೆಲ್ಲ ನಮ್ಮ ಮನೆಯವ್ರಿಗೆ ಸೋದರತ್ತೆದಿರಾಗಬೇಕು. ಹಾಗಾಗಿ ನಮ್ಮ ತಾಯಿ ಮನೆ ಕಡೆ ಆಯಿತು. ಇನ್ನು ನಮ್ಮ ತಂದೆ ಮನೆ ಕಡೆ ಯಾಕೆ ವ್ಲಾಗಲ್ಲೆಲ್ಲ ಏನು ತೋರಿಸಲ್ಲ ಅಂದರೆ, ಅವರೆಲ್ಲ ಇದ್ದಾಗ ನನಗೇನು ಕಂಫರ್ಟ್ ಇರಲ್ಲ. ನಾನು ಹಂಗಂದ್ಬಿಟ್ಟು ಅಲ್ಲೆಲ್ಲ ಹೋಗೋದಿಲ್ಲ, ಅವ್ರು ಯಾರು ಸಿಗೋದೇ ಇಲ್ಲ ಅಂತಲ್ಲ. ನಮ್ಮ ತಂದೆ ಮನೆ ಕಡೆನೂ ನಾನು ಹೋಗ್ತೀನಿ ಬರ್ತೀನಿ, ಅವರು ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಇದೆಲ್ಲ ನಡೀತಾ ಇರುತ್ತೆ. ಬಟ್ ನಾನು ಅವರಿದ್ದಾಗೆಲ್ಲ ವ್ಲಾಗ್ಗಳು ಮಾಡಲ್ಲ, ನನಗೇನೋ ಕಂಫರ್ಟ್ ಇರಲ್ಲ, ಹಾಗಾಗಿ ಅಷ್ಟೇ. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ದೀಪ ಹಚ್ಚಿಸಿ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಮಾಡೋಣ ಅಂತೇಳಿ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ಎಲ್ಲ ಏನೂ ತಿನ್ನಲ್ಲ, ಅತ್ತೆಯರು ಬಂದಿದ್ರಲ್ಲ ಅಂತೇಳಿ ಏನಾದ್ರು ಮಾಡಬೇಕಿತ್ತು. ಆದರೆ ಸೋಮವಾರ ಆಗಿತ್ತಲ್ಲ, ಹಾಗಾಗಿ ಹುಳಿ ಸಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಬೇಳೆ ಹಾಕಿ ಹುಳಿ ಸಾರು ಮಾಡ್ತಾಯಿದ್ದೀನಿ. ಸಂಜೆಗೆ ವಡೆ ಏನಾದ್ರು ಮಾಡೋಣ ಅಂತ ಮಧ್ಯಾಹ್ನನೇ ಮಾಡೋಣ ಅಂದ್ಕೊಂಡೆ, ಲೇಟ್ ಆಯಿತು ಎಲ್ಲ ಕ್ಲೀನ್ ಮಾಡಿ. ರಜೆ ಇದ್ದಿದ್ದರಿಂದ ಸ್ವಲ್ಪ ಅಯ್ಯೋ ಅಯ್ಯೋ ಅಂದ್ಕೊಂಡು ಲೇಟೇ ಆಗೋಯ್ತು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ. ಸರಿ ಸಂಜೆಗೆ ಮಾಡೋಣ ವಡೆ ಏನಾದರೂ ಅಂದ್ಕೊಂಡು ಇವಾಗ ಬರೀ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ನಾನು ಹುಳಿ ಸಾರು ಮಾಡ್ಕೊತಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ರೆಸಿಪಿ ಅಂತೂ, ಈಸಿ ವೇ, ಬೇಗ ಬೇಗ ಮಾಡ್ಕೊಬಿಡ್ಬೋದು.
ಏನಿಲ್ಲ, ಸ್ವಲ್ಪ ಬದನೆಕಾಯಿ ಮತ್ತು ಬೀನ್ಸ್ ಇದೆರಡನ್ನೇ ಹಾಕ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕಿದ್ರೆ ತರಕಾರಿ ಹುಳಿ ಸಾರು ಆಗಿಬಿಡುತ್ತೆ. ಬಟ್ ಬರೀ ನುಗ್ಗೆಕಾಯಿ ಸಾರೇ ಮಾಡಬೇಕು ಅಂದಾಗ ತರಕಾರಿ ಎಲ್ಲ ಏನೋ ಹಾಕ್ತಾಯಿದ್ರು ನಡೆಯುತ್ತೆ. ಇನ್ನು ಆವಾಗಲೇ ಏನು ಹೇಳ್ತಿದ್ನೋ ಆ ವಿಷಯಕ್ಕೆ ಇನ್ನೊಂದು ಕ್ಲಾರಿಟಿ ಕೊಡಬೇಕು ಅಂತ ಅಂದರೆ, ವ್ಲಾಗ್ ಅನ್ನೋದು ಇದೊಂದು ಪಬ್ಲಿಕ್ ಸೆಕ್ಟರು. ಏನಂದರೆ ನಮಗೆ ಕಂಫರ್ಟ್ ಇರುತ್ತೆ ಅಥವಾ ನನಗೆ ನನ್ನ ಲೈಫ್ನಲ್ಲಿ ಏನು ನಡೀತಿದೆ ಅದನ್ನು ಹೇಳ್ಕೊಳ್ಳೋದಕ್ಕೆ ನನಗೆ ಕಂಫರ್ಟ್ ಆಗಿದ್ದೀನಿ, ನನ್ನ ಫ್ಯಾಮಿಲಿ ಕಂಫರ್ಟ್ ಆಗಿದೆ. ಬಟ್ ಅದನ್ನು ಎಲ್ಲರೂ ಮಾಡಬೇಕು, ನನ್ನ ಜೊತೆ ಇರೋರು, ನನ್ನ ಸುತ್ತಮುತ್ತ ಇರೋರು, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಅದನ್ನು ಫಾಲೋ ಮಾಡಬೇಕು, ಅಥವಾ ಅವರು ಹಾಗೆ ಇರಬೇಕು ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದೇ ತಪ್ಪಾಗುತ್ತೆ. ಯಾಕೆಂದರೆ ನನಗಿರುವಂಥ ಒಂದು ಏನು ಹೇಳ್ತಾರೆ ಆ ಕಂಫರ್ಟ್ ಝೋನು ಅವ್ರಿಗೆ ಇಲ್ಲದೆ ಇರ್ಬೋದು. ಹಾಗಾಗಿ ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಒಂದೇ ಕಾರಣ. ನಾನು ತುಂಬ ಲಿಮಿಟೆಡ್ ಪೀಪಲ್ ಇದ್ದಾಗ ಮಾತ್ರ, ತುಂಬ ಲಿಮಿಟೆಡ್ ಆಗಿರೋ ಜನಗಳು, ಅಂದರೆ ನನಗೆ ಗೊತ್ತಿರುತ್ತೆ ಯಾರಿದ್ದಾಗ ವ್ಲಾಗ್ ಮಾಡಿದ್ರೆ ಅದು ಓಕೆ ಆಗುತ್ತೆ ಅಂತ, ಆವಾಗ ಮಾತ್ರ ನಾನು ವ್ಲಾಗ್ ಮಾಡ್ತೀನಿ ಅಷ್ಟೇ. ಸೊ ಅದು ಒಂದು ರೀಸನ್ ಕೂಡ. ಎರಡನೇದು ಇದು ಒಂದು ರೀಸನ್, ಅಂದರೆ ಫ್ಯಾಮಿಲಿ ಒಂದೇ ಆಗಿರೋದ್ರಿಂದ ನನಗೆ ಗಂಡನ ಮನೆ ತಾಯಿ ಮನೆ ಕಡೆ ಎಲ್ಲ ಒಂದೇ ಆಗಿರೋದ್ರಿಂದ ನನಗೆ ನಿಮ್ಗೆ ಆ ಥರ ಅನಿಸುತ್ತೆ, ಎಲ್ಲ ಒಂದೇ ತೋರಿಸ್ತಾ ಇದ್ದಾರೆ, ಯಾರು ಆ ಕಡೆ ತೋರಿಸೋದೇ ಇಲ್ಲ ಅಂತ ಅನ್ಸ್ಬೋದು. ಇನ್ನು ಇದು ಪಟ್ಟಂತ ಆಗುತ್ತೆ. ಟೋಟಲ್ ಟೈಮಿಂಗ್ಸ್ ಬಂದು ಈ ಅಡುಗೆ ಮಾಡೋದಕ್ಕೆ ಹಬ್ಬಬ್ಬ ಅಂದರೆ ಒಂದು ಅರ್ಧ ಗಂಟೆ ಇದ್ದರೆ ಸಾಕು, ಮುದ್ದೆ, ರೈಸು, ಸಾಂಬಾರು ಎಲ್ಲನೂ ಮಾಡ್ಬೋದು. ಇನ್ನು ನಾನು ಯಾವುದೇ ಅಡುಗೆ ಮಾಡಬೇಕು ತುಂಬ ಈಸಿ ವೇನಲ್ಲಿ ಮಾಡ್ತೀನಿ. ಸೊ ನಾನು ಡೈರೆಕ್ಟಾಗಿ ಒಗ್ಗರಣೆನೇ ಮಾಡ್ಕೊತಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಯಾವಾಗಲೇ ಸಾಂಬಾರು ಮಾಡಬೇಕಾದ್ರೆ, ಹುಳಿ ಸಾರು ಇದೆಲ್ಲ ಮಾಡಬೇಕಾದ್ರೆ ಹಿಂಗನ್ನು ಬಳಸಿದ್ರೆ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಇನ್ನು ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದಕ್ಕೆ ಸಣ್ಣ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹುಳಿ ಸಾರು ಅಥವಾ ಇಡ್ಲಿ ಸಾಂಬಾರು ಮಾಡ್ಬೇಕಾದ್ರೆ ಸಣ್ಣ ಈರುಳ್ಳಿ ಬಳಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆಗೆ ನಾನು ನುಗ್ಗೆಕಾಯಿ ಮತ್ತು ಬದನೆಕಾಯಿ ಇದೆರಡೂ ಎಣ್ಣೆಲಿ ಹುರ್ಕೊತೀನಿ. ಇವೆರಡು ಬೇಗ ಬೆಂದೋಗುತ್ತೆ, ಹಾಗಾಗಿ ಕುಕ್ಕರಲ್ಲಿ ಕೂಗ್ಸೋ ಅವಶ್ಯಕತೆ ಇಲ್ಲ ಏನಿಲ್ಲ. ಸ್ವಲ್ಪ ಉಪ್ಪು ಅರಶಿನ ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಅದು ನೀರು ಬಿಟ್ಕೊಂಡಂಗಾಗಿ ಚೆನ್ನಾಗಿ ಬೆಂದೋಗುತ್ತೆ. ಕುಕ್ಕರಲ್ಲೆಲ್ಲ ಏನು ಕೂಗ್ಸೋದು ಬೇಡ. ಸೊ ಇದನ್ನು ಉಪ್ಪು ಅರಿಶಿನ ಹಾಕ್ಬಿಟ್ಟು ಲಿಡ್ ಮುಚ್ಚಿ ಬೇಯೋದಕ್ಕೆ ಬಿಟ್ಬಿಟ್ಟು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಮತ್ತು ಹುಣ್ಸೆಹಣ್ಣು ರಸ ಇದಿಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಸಾಂಬಾರು ಪುಡಿ ನಾವು ಬೇಳೆ ಸಾರಿಗೆ ಯಾವ ಪುಡಿ ಯೂಸ್ ಮಾಡ್ತೀವಿ ಅದನ್ನೇ ಹಾಕ್ಕೊತೀನಿ. ನೀವು ಬೇಳೆ ಸಾರಿಗೆ ಅಥವಾ ಹುಳಿ ಸಾರಿಗೆಲ್ಲ ಏನು ಪುಡಿ ಯೂಸ್ ಮಾಡ್ತೀರಾ ಅದನ್ನೇ ಹಾಕಿದ್ರಾಯ್ತು. ಇನ್ನು ಅದ್ರ ಜೊತೆಗೆ ಬೇಳೆ ಮತ್ತು ಟೊಮೊಟೊನ ನಾನು ಕೂಗ್ಸಿಟ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಕೂಗಿಸ್ಕೋಬೇಕು, ಒಂದು ಸ್ವಲ್ಪನೂ ಗಟ್ಟಿ ಇಲ್ಲದೆ ಇರೋ ಥರ, ಮಸಿದ್ರೆ ಅದು ಪೂರ್ತಿ ಸಾಫ್ಟಾಗಿರೋ ಥರ ಬೇಳೆ ಕೂಗಿಸ್ಕೋಬೇಕು. ಆ ಬೇಳೆ ಜೊತೆಗೆ ಟೊಮೊಟೊನು ನಾನು ಜೊತೆಗೆ ಕೂಗಿಸ್ಬಿಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆಲ್ಲ ಏನು ಟೊಮೊಟೊ ಹಾಕಿಲ್ಲ, ಒಂದು ಮೂರು ಟೊಮೊಟೊ ಮತ್ತು ಬೇಳೆನ ನಾನು ಚೆನ್ನಾಗಿ ಕೂಗ್ಸಿಟ್ಕೊಂಡಿದ್ದನ್ನು ಮಸ್ತು ಈ ಸಾಂಬಾರು ಒಳಗೆ ಹಾಕಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಇದೊಂದು ಈಸಿ ವೇ, ಏನಂದರೆ ಫಸ್ಟೇ ಕೂಗಿಸಿ ಅದಕ್ಕೆ ಒಗ್ಗರಣೆ ಬೇರೆ, ಆ ಥರ ನಾನು ಅಡುಗೆ ಮಾಡ್ಬೇಕಾದ್ರೆ ತುಂಬ ಈಸಿಯಾಗಿ ಆಗೋ ಥರ ಮಾಡ್ಕೊತೀನಿ. ಇನ್ನು ಈ ಸಾಂಬಾರು ಜೊತೆಗೆ ಮುದ್ದೆ ಮತ್ತು ರೈಸ್ ಎರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ರೈಸ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆಯಲ್ಲಿ ಅಡುಗೆ ಕೂಡ ರೆಡಿ ಆಗೋಯ್ತು.
ಇನ್ನು ಸಂಜೆಗೆ ನಾನು ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಸಾಂಬಾರು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಬಿಟ್ಟಿದ್ದೀನಿ, ಸಂಜೆಗೂ ಆಗುತ್ತೆ ಅಂತೇಳಿ. ಇನ್ನು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ಶಶಾಂಕ್ ಕೂಡ ಬಂದಿದ್ದ, ಅವನು ಆಟ ಆಡಿಕೊಂಡು ನಿದ್ದೆ ಮಾಡಿ ಚೆನ್ನಾಗಿ ಒಂದು ಆರು ಗಂಟೆ ಅಷ್ಟೊತ್ತವರೆಗೂ ನಿದ್ದೆ ಮಾಡಿದ್ದೀವಿ, ಗೊತ್ತೇ ಆಗಿಲ್ಲ ಟೈಮ್ ಹೋಗಿರೋದೇನೆ. ಸಂಜೆ ಎದ್ದು ಕಾಫಿ ಎಲ್ಲ ಕುಡಿದು ಮತ್ತೆ ಸಮನಿಗೆ ಓದಿಸ್ಬೇಕು. ಇವಾಗ ಏನಂದರೆ ಎಕ್ಸಾಮ್ ಟೈಮಲ್ಲಿ ಮನೆಗೆ ಯಾರೇ ಬಂದ್ರೂ ಅವ್ರ ಜೊತೆ ಕುತ್ಕೊಂಡು ಮಾತಾಡೋದಕ್ಕೂ ಟೈಮ್ ಸಿಗಲ್ಲ ಅನಿಸ್ಬಿಡುತ್ತೆ. ಓದು ಓದು ಅಂತಲೇ ಇರಬೇಕು, ಅವ್ರಿಗೂ ಬೇಜಾರು. ಯಾರಾದರೂ ಬಂದಾಗ ಈಗ ಸಮನ್ಯು ಈಗ ಶಶಾಂಕ್ ಎಲ್ಲ ಇದ್ದಾರೆ, ಅವ್ರ ಜೊತೆ ಆಟ ಆಡೋದಕ್ಕೆ ಬಿಡ್ತಾಯಿಲ್ಲ ಅಮ್ಮ ಅಂತ ಅವನಿಗೂ ಬೇಜಾರಾಗುತ್ತೆ. ಬಟ್ ಏನು ಮಾಡೋದು, ಎಕ್ಸಾಮ್ ಟೈಮ್ನಲ್ಲಿ ಹಾಗೆ ಇರುತ್ತೆ. ಸೊ ಅದು ಸ್ವಲ್ಪ ನಮಗೂ ಆರಾಮ ಅಂತ ಅನಿಸಲ್ಲ, ಸ್ವಲ್ಪ ಕೆಲಸ ಕೆಲಸ ಅನಿಸ್ತಾನೆ ಇರುತ್ತೆ. ಓದಿಸ್ಬೇಕು, ಇಲ್ಲ ಅಡುಗೆ ಮಾಡ್ತಾ ಇರಬೇಕು, ಇಲ್ಲ ಓದಿಸ್ತಾ ಇರಬೇಕು, ಅಡುಗೆ ಮಾಡ್ತಾ ಇರಬೇಕು, ಇಲ್ಲ ಓದಿಸ್ತಾ ಇರಬೇಕಪ್ಪ. ಹೌಸ್ ವೈಫ್ಗಳು ಅಥವಾ ಮನೇಲಿರೋ ಹೆಂಗಸ್ರುಗಳು ಆ ಕೆಲಸ ಇಷ್ಟೇನಾ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ನನಗಂತೂ ಎಕ್ಸಾಮ್ ಟೈಮ್ ಬಂದಾಗ ಈ ಥರ ತುಂಬ ಸತಿ ಅನಿಸ್ತಾ ಇರುತ್ತೆ, ಇಲ್ಲ ಸಮನಿಗೆ ಓದಿಸ್ತಾ ಇರಬೇಕು, ಈ ಕಡೆ ಅಡುಗೆ ಮಾಡ್ತಾ ಇರಬೇಕು, ಪಾತ್ರೆ ತೊಳಿತಾ ಇರಬೇಕು, ಅಯ್ಯೋ ಯಪ್ಪ ಇಷ್ಟೊಂದು ರಿಸ್ಕ್ ಆಗ್ತಿದೆಯಾ ಅಂತ ಅನಿಸುತ್ತೆ ಕೆಲವೊಂದು ಸತಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಡೈಲಿ ರೊಟೀನ್ಗಳವೆಲ್ಲನೂ. ಅದರಲ್ಲಿ ಬೇಜಾರು ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಏನೂ ನಡೆಯೋದೇ ಇಲ್ಲ, ಯಾಕೆಂದರೆ ಮಾಡಲೇಬೇಕು. ಇನ್ನು ಸಂಜೆಗೆ ವಡೆ ಮಾಡ್ತಾಯಿದ್ದೀನಿ. ವಡೆ ಕಾಳು ರುಬ್ಬಬೇಕಾದ್ರೆ ನಾನು ಸ್ವಲ್ಪ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಒಂದೆರಡು ಇಲ್ಕು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತೀನಿ. ಆಗ ವಡೆ ಹಿಟ್ಟು ಚೆನ್ನಾಗಿ ಬಂದಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ. ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಅವರ್ ನೆನೆಸಿರೋ ಕಡಲೆಬೇಳೆ ಹಾಕಿ ಸ್ವಲ್ಪ ಕಾಳು ಕಾಳು ಸಿಗೋ ಥರನೇ ರುಬ್ಕೊತೀನಿ. ನನಗೇನು ಅಂದರೆ ವಡೆ ತುಂಬ ನುಣ್ಣಗೆ ರುಬ್ಬಿ ಮಾಡ್ತಾರಲ್ಲ ಅದು ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಕಾಳು ಕಾಳು ಥರ ಸಿಗೋ ವಡೆನೇ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಅದೇ ಥರ ರುಬ್ಬಿ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪಿದ್ರೆ ಅದನ್ನು ಹಾಕ್ಕೋಬೋದು. ಈ ಸಬ್ಸಿಗೆ ಸೊಪ್ಪು ಇರಲಿಲ್ಲ, ಸಬ್ಬಕ್ಕಿ ಸೊಪ್ಪು, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ವಡೆನಲ್ಲಿ ಹಾಕಿ ವಡೆ ಥರ ತಟ್ಟಿ ಎಣ್ಣೆಲಿ ಬೇಯಿಸಿದ್ರೆ ವಡೆ ರೆಡಿ ಆಗುತ್ತೆ. ಸೇಮ್ ಎಲ್ಲರೂ ಹೆಂಗೆ ಮಾಡ್ತಾರೆ ಮಾಡ್ತೀರಾ ನೀವು ಮಸಾಲೆ ವಡೆ ಅದೇ ಥರ ಇರುತ್ತೆ. ಅದ್ರ ಜೊತೆಗೆ ನಾನು ಅಕ್ಕಿ ಪಾಯಸ ಕೂಡ ಮಾಡ್ಕೊಂಡಿದ್ದೆ. ಅಕ್ಕಿ ಪಾಯಸಕ್ಕೆ ಸ್ವಲ್ಪ ಅಕ್ಕಿನ ಹುರಿದು ನೀರಲ್ಲಿ ನೆನೆ ಹಾಕಿರ್ತೀನಿ ಒಂದು ಎರಡು ಮೂರು ಸ್ಪೂನಷ್ಟು. ಅದ್ರ ಜೊತೆಗೆ ಒಂದೆರಡು ಬಾದಾಮಿ ಮತ್ತು ಏಲಕ್ಕಿ, ಕೊಬ್ಬರಿ, ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ ಇದಿಷ್ಟನ್ನು ಕೂಡ ಹಾಕ್ಕೊತೀನಿ. ಹುರ್ಗಡ್ಲೆ ಮತ್ತು ಗೋಡಂಬಿ ಎರಡೂ ಬೆಚ್ಚಗೆ ಮಾಡಿ, ಅಂದರೆ ಹುರ್ಕೊಂಡೇನೆ ರುಬ್ತೀನಿ, ಯಾವುದನ್ನು ಹಸಿ ರುಬ್ಬಲ್ಲ. ಸೊ ಅದನ್ನು ಬೆಲ್ಲದ ನೀರಿಗೆ ಹಾಕಿ ಚೆನ್ನಾಗಿ ಕೈ ತಿರುಗಿಸ್ತಾ ಇರಬೇಕು, ಯಾಕಂದರೆ ಅಕ್ಕಿದಲ್ವ, ಹಾಕಿದ ತಕ್ಷಣ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ತಿರುಗಿಸಿ ಕುದಿಸಿದ್ರೆ ಅಲ್ಲಿಗೆ ಪಾಯಸ ರೆಡಿಯಾಗಿ ಹೋಗುತ್ತೆ. ವಡೆ ಪಾಯಸ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತೂ, ನನಗೆ ಇದು ಇಷ್ಟ ಆಗುತ್ತೆ. ನಮ್ಮನೇಲಿ ಒಬ್ಬಟ್ಟು ಮಾಡಿದಾಗ ಖಾಲಿ ಆಗುತ್ತೋ ಇಲ್ವೋ, ವಡೆ ಮಾಡಿದಾಗ ಮಾತ್ರ ಸಿಕ್ಕಾಪಟ್ಟೆ ಖಾಲಿ ಆಗೋಗುತ್ತೆ. ಅಂದರೆ ಖಾಲಿನೇ ಆಗೋಗುತ್ತೆ, ಇಲ್ಲಿ ಕೊನೆ ಕೊನೆಗೆ ಇರೋದೇ ಇಲ್ಲ ಅನ್ನೋಷ್ಟು ಖಾಲಿ ಆಗುತ್ತೆ. ಸೊ ಮಾಡಿದ ಅಡುಗೆ ಹಂಗೆ ಖಾಲಿ ಆದರೆ ಖುಷಿ ಆಗುತ್ತೆ. ಸೊ ವಡೆ ತುಂಬ ಚೆನ್ನಾಗಿ ತಿಂತಾರೆ ನಮ್ಮ ಮನೆಯಲ್ಲಿ. ಏನೋ ಸ್ಟವ್ ಕತೆ ನೋಡಿ ಹೆಂಗಾಗಿದೆ ಅಂತ, ಅಡುಗೆ ಮಾಡ್ಕೊಳ್ತಾ ಅಲ್ಲಿ ಓದಿಸ್ಕೊಳ್ತಾ ಅಲ್ಲಿ ಕೆಲಸ ಮಾಡ್ತಾ ಅದೇ ಥರ ಎಲ್ಲದ್ರ ಮಧ್ಯೆ ಅಡುಗೆ ಮನೆ ಸ್ಟವ್ನು ಈ ಥರ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಊಟ ಎಲ್ಲ ಆದಮೇಲೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನೊಂದು daily routine ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮ್ಮನೇಲೂ ವಡೆ ಅಥವಾ ಮಸಾಲೆ ವಡೆ ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತೊಂದು ಸತಿ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, thank you so much. ನಿಮ್ಮೆಲ್ಲರ ಕಮೆಂಟ್ಗಳು ನನಗೆ ಒಂಥರ ಎನ್ಕರೇಜ್ಮೆಂಟ್. ನಿಮ್ಮೆಲ್ಲರ ಕಮೆಂಟ್ಸ್ ನೋಡಿದ ತಕ್ಷಣ ನನಗೆ ಓಕೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಹಾಕೋಣ, ನಾಳೆ ವ್ಲಾಗ್ ಮಾಡೋಣ ಅಂತ ಅನಿಸುತ್ತೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. Thank you.
You said never let me go. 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 You said never let me go.